ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಮುದಾಯ ಭವನಕ್ಕೆ 100 ಚೀಲ ಸಿಮೆಂಟ್ಗೆ ತಗುಲುವ ಹಣ 35,000 ಚೆಕ್ ವಿತರಣೆ ಮಾಡಿದ ಎಲ್ ಎನ್ nadaf ದಂಪತಿಗಳು. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ nadaf ಸಮುದಾಯದ ಸಮುದಾಯ ಭವನ ನಿರ್ಮಾಣ ಕಳೆದ 10 ವರ್ಷಗಳ ಹಿಂದೆ ಕಾಮಗಾರಿ ಪ್ರಾರಂಭವಾಗಿ ಸಮುದಾಯ ಭವನಕ್ಕೆ ಅನುದಾನ ಕೊರತೆಯಿಂದ ಕಾಮಗಾರಿ ಸ್ಥಗಿತವಾಗಿದ್ದು, ಈ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ರಾಜ್ಯ nadaf pinjara sangha ಸಹಕಾರ್ಯದರ್ಶಿ ಎಲ್ ಎನ್ nadaf ಮತ್ತು ಬಾಗಲಕೋಟೆ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಶ್ರೀಮತಿ ರಿಯಾನಾ ಬಾನು ಎಲ್ nadaf ರವರು ಕ್ಯಾಲೆಂಡರ್ ವಿತರಣೆ ಕಾರ್ಯಕ್ರಮ ನಿಮಿತ್ತ ಮುಧೋಳಕ್ಕೆ ಆಗಮಿಸಿದಾಗ ಸಮುದಾಯ ಭವನ ಕಾಮಗಾರಿ ಅಪೂರ್ಣಗೊಂಡಿರುವ ವಿಷಯ ಎಲ್ ಎನ್ nadaf ಗಮನಕ್ಕೆ ತಂದಾಗ ಶ್ರೀಯುತರು ಸಭೆಯಲ್ಲೇ 100 ಚೀಲದ ಸಿಮೆಂಟ್ ಹಣವನ್ನು ಚೆಕ್ ಮೂಲಕ ವಿತರಣೆ ಮಾಡಿ ಮಾನವೀಯತೆ ಮೆರೆದಾಗ ಸ್ಥಳೀಯ ಹಿರಿಯರೊಬ್ಬರು 5,000 ನೀಡಿದರು. ಇನ್ನೂ ಹಲವಾರು ಜನ ಹಣವನ್ನು ನೀಡುವುದಾಗಿ ಭರವಸೆ ನೀಡಿದರು. ಮುಧೋಳ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು ಸರ್ಕಾರ ಮಟ್ಟದಲ್ಲಿ ನಿಮ್ಮ ನೇತೃತ್ವದಲ್ಲಿ ಒಂದು ನಿಯೋಗ ಹೋಗಿ ಅಬಕಾರಿ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಆರ್.ಬಿ. ತಿಮ್ಮಾಪುರ್ ಅವರನ್ನು ಭೇಟಿ ಮಾಡಿ ಸಮುದಾಯ ಭವನಕ್ಕೆ ಸರ್ಕಾರದಿಂದ ಹಣ ಮಂಜೂರು ಮಾಡಲು ವಿನಂತಿಸಿದಾಗ ಎಲ್ ಎನ್ ನದಾಫ್ರವರು ಒಪ್ಪಿ ಖಂಡಿತವಾಗಿ ಮಂತ್ರಿಗಳ ಜೊತೆ ನಾನು ನೀವುಗಳು ಮಾತನಾಡಿ ಅನುದಾನ ಬಿಡುಗಡೆ ಮಾಡಿಸುವುದಾಗಿ ಭರವಸೆ ನೀಡಿದರಲ್ಲದೆ ಮುಂಬರುವ ದಿನಗಳಲ್ಲಿ ನಿಮಗೆ ಸಹಕಾರ ನೀಡುವುದಾಗಿ ನಿಗಮ ಮಂಡಳಿ ಮತ್ತು ನಿಗಮ ಮಂಡಳಿಗೆ ಅನುದಾನ ಮತ್ತು ಸಂಘಟನೆ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಧೋಳ ತಾಲೂಕು ಅಧ್ಯಕ್ಷರಾದ ಸೈದ್ ಸಾಬ್ ಮೀರ್ ಸಾಬ್ nadaf, ಉಪಾಧ್ಯಕ್ಷಗಳಾದ ಸೈದ್ ಸಾಬ್ ರಮ್ನಾನ್ ಸಾಬ್ nadaf, ಸುಲ್ತಾನ್ ಸಾಬ್ ಸೈದ್ ಸಾಬ್ nadaf, ಮನ್ಸೂರ್ ಸಾಬ್ nadaf, ಮಾಜಿ ಅಧ್ಯಕ್ಷರಾದ ಮೀರ್ ಸಾಬ್ ಸೈದ್ ಸಾಬ್ nadaf, ಸಮುದಾಯದ ಹಿರಿಯರಾದ ಬಾಷಾ ಸಾಬ್ ಸೇರಿದಂತೆ ತಾಲೂಕು ಘಟಕದ ಪದಾಧಿಕಾರಿಗಳು, ಸದಸ್ಯರು, ಯುವಕರು, ಮಹಿಳಾ ಸದಸ್ಯರು ಉಪಸ್ಥಿತರಿದ್ದರು.
ಎಲ್ರು ಯಾವಾಗ್ಲೂ ಇದೇ ರೀತಿ ಕೆಲಸ ಮಾಡ್ತಾರ. ಕರ್ನಾಟಕ ರಾಜ್ಯ nadaf pinjar sangha ಮುಧೋಳ ತಾಲೂಕಿಗೆ ಶ್ರೀಯುತ ಎಲ್ ಎನ್ nadaf ಅವರು, ರಾಜ್ಯ ಸಹ ಕಾರ್ಯದರ್ಶಿ ಅವರು, ಒಂದು ತಮ್ಮದೇ ಆದ ಪರಿಶ್ರಮದಿಂದ ದುಡಿದ ದುಡ್ಡನ್ನು ಒಂದು 100 ಸಿಮೆಂಟ್ ಚೀಲಗಳನ್ನ ಕೊಡಿಸ್ಬೇಕಂತ ಹೇಳಿ ನಿರ್ಣಯ ಮಾಡಿ ಈ ಒಂದು ಸಮುದಾಯ ಭವನದ ಕಟ್ಟಡಕ್ಕೆ ಏನು ಸ್ಥಗಿತಗೊಂಡಿದೆ ಅವರು ಇಷ್ಟ ಮಾಡಿದ್ದಾರೆ. ಇನ್ನು ಎಲ್ಲರೂ ಸೇರಿ ಒಗ್ಗೂಡಿ ಒಟ್ಟು ಇದನ್ನು ಪರಿಪೂರ್ಣಗೊಳಿಸೋಣ ಅಂತ ಹೇಳಿ ಅವ್ರು ತಮ್ಮ ದೊಡ್ಡ ಮನಸ್ಸಿಂದ ಮೊದ್ಲು ಶುರು ಮಾಡಿದ್ದಾರೆ. ಇನ್ನು ಎಲ್ಲರೂ ಸೇರಿ ಕೊಟ್ಬಿಡ್ರಿ ಒಂದು ಅಧ್ಯಕ್ಷರೇ ಹೇಳ್ರಿ.
ಇವತ್ತ ಬಾಗಲಕೋಟೆ ಜಿಲ್ಲೆಯೊಳಗ ನಮ್ಮ nadaf ಸಮುದಾಯ ಭವನ ಇಲ್ಲ. ಆದ್ರೂ ಇವತ್ತ ಮೊದಲದವರು ನೀವೇನೈತಿ ಈ ಸಮುದಾಯ ಭವನ ಆಯ್ತಂತ ನಮಗೊಂದು ಒಳ್ಳೆಯ ಹೆಮ್ಮೆ ವಿಷಯವಾಗಿದೆ. ಇವತ್ತ ನಾವು ಇದನ್ನೊಂದು ಕಷ್ಟಪಟ್ಟು ನೀವೆಲ್ಲರೂ ಅಧ್ಯಕ್ಷರಾತು, ನೀವೆಲ್ಲರೂ ಸದಸ್ಯರಾತು, ಇದು ದೊಡ್ಡ ಇದೊಂದು ಜಾಗ ತಗೊಂಡಿದ್ದಕ್ಕ ಬಹಳ ಹೆಮ್ಮೆ ವಿಷಯ ಆಗಿದೆ. ಯಾಕಂದ್ರೆ ಇನ್ನೂವರೆಗೆ ನಮ್ಮ ಇಲ್ಲಿ ಜಿಲ್ಲಾದಾಗನೇ ಯಾರೂ ಈ ತರ ಒಂದು ಇದು ಸಮುದಾಯ ಭವನ ಇದಾಗಿಲ್ಲ. ನಮ್ಮ ಒಳಗ ಎಲ್ಲ ಭಿನ್ನಾಭಿಪ್ರಾಯ ಇರ್ತಾವು, ಅವು ಎಲ್ಲ ಬದಿ ಒತ್ತಿ ನಮ್ಮ ಸಮುದಾಯಕ್ಕೋಸ್ಕರ, ನಮ್ಮ ಮುಂದೆ ಪೀಳಿಗೆಗೋಸ್ಕರ ನಾವೆಲ್ಲರೂ ಏನೈತಿ ಪಣ ತೊಡಬೇಕಾಗೈತಿ. ಇದ್ರೊಳಗ ನಾವು ಇದನ್ನ ಮಾಡ್ಕೊಂಡ್ ಕುಂತ್ರ ಮತ್ತೆ ಇನ್ನೊಬ್ಬರಿಗೆ ಒಂದು ಇದು ಆಗ್ತೈತಿ. ನಮ್ಮ ಸಂದೇಶ ಏನಾಗಬೇಕು, ನಮ್ದು ಸಮುದಾಯ ಒಂದು ಸಣ್ಣ ಸಮಾಜ ಐತಿ, ನಾವೆಲ್ಲರೂ ಒಗ್ಗಟ್ಟಾಗಿ ನಾವೇನು ಸಮುದಾಯಕ್ಕೆ ಒಂದು ಸೇವೆ ಸಲ್ಲಿಸಬೇಕು, ಅದು ಇಂಪಾರ್ಟೆಂಟ್. ಅದಕ್ಕೆ ಯಾವುದೂ ಏನು ಯಾರು ಭಿನ್ನಾಭಿಪ್ರಾಯ ಇಲ್ಲದನ್ನ ಒಂದ್ ಎಲ್ಲರೂ ಅಣ್ಣ ತಮ್ಮಂದರಾಗಿ ನಾವು ಒಂದು ಸಮುದಾಯ ಒಂದು ಬೆಳೆಸಿ ಆಮೇಲೆ ನಮ್ಮ ಮುಂದೆ ಬರಂತ ಪೀಳಿಗೆಗೆ ನಾವು ಏನೈತಿ ಒಂದು ಸಮುದಾಯಕ್ಕೆ ಒಂದು ದೊಡ್ಡ ಒಂದು ಕೊಡುಗೆ ಆಗ್ಬೇಕು, ಕೊಡುಗೆ ಕೊಡ್ಬೇಕು ನಾವು, ಅದು ಇಂಪಾರ್ಟೆಂಟ್. ಆಮೇಲೆ ಇನ್ನೊಂದು ಏನೈತಿ, ನಾವು ಸಮುದಾಯಕ್ಕೆ ಏನ್ ಮಾಡಿ, ಸಮುದಾಯ ನಮಗೆ ಏನ್ ಮಾಡಕ್ ಮಾಡೈತೆ ಅನ್ನೋದ್ ಬದಲಿ ನಾವು ಸಮುದಾಯಕ್ಕೆ ನಾವೇನ್ ಮಾಡಿವಿ ಅನ್ನೋದು ಅದು ಬೇಕಾಗೈತಿ. ಅದಕ್ಕೆ ದಯಮಾಡಿ ಏನೈತಿ ನಮ್ಮ ಅಣ್ಣಂದಿರೇ, ತಮ್ಮಂದಿರೇ, ಹಾಗೂ ಅಕ್ಕ ತಂಗಿಯರೇ, ಎಲ್ಲರೂ ಏನೈತಿ ನಾವು ಸಮುದಾಯಕ್ಕೋಸ್ಕರ ನಾವು ಏನೈತಿ ಈಗ ನೋಡಿ ಇಡೀ ರಾಜ್ಯಾದ್ಯಂತ ನಾವು ಈ 2-3 ವರ್ಷದ ಹಿಂದ್ಗಡೆ ನಮ್ಮ ಒಂದೇ ಅಲ್ಪಸಂಖ್ಯಾತರು ಒಂದೇ ನಿಗಮ ಇತ್ತ. ಈ ಸತಿ ಪ್ರತ್ಯೇಕ ನಿಗಮ ಬೇಕಂತಂದು ಏನೈತಿ ತಾಲೂಕಾದ್ಯಂತ, ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ನಾವು ಮನವಿ ಏನೈತಿ ಸಲ್ಸ್ಕೊಂತ ಬಂದ್ವಿ. ಹಿಂದಿನ ಸರ್ಕಾರ ಇದ್ದಾಗ ಬೊಮ್ಮಾಯಿ ಸಾಹೇಬ್ರ ಏನೈತಿ ನಮಗ ನಿಗಮದ ಏನೈತಿ ನಿಗಮ ಸ್ಥಾಪನೆ ಮಾಡಿದ್ರು. ಅದಕ್ಕೆ ಇನ್ನೂ ಅನುದಾನ ಬಿಡುಗಡೆ ಆಗ್ಬೇಕೈತಿ, ಅನುದಾನ ಬಿಡುಗಡೆ ಮಾಡಿದ್ರೆ ಅಧ್ಯಕ್ಷನ ಆಗ್ಬೇಕೈತಿ. ಈಗ ಮತ್ತೆ ಈ ಬಂದಂತ ಸರ್ಕಾರಕ್ಕೆ ನಾವೆಲ್ಲರೂ ಏನೈತಿ ಮನವಿ ಕೊಟ್ಕೊಂತ ಬಂದಿವಿ. ಈಗ ನಾಳೆ ಬರುವಂತ ಮಾರ್ಚ್ ಅಧಿವೇಶನ ಬಜೆಟ್ನೊಳಗ ಇನ್ಶಾಲ್ಲ ನಮ್ದು ಈ ಸತ್ಯ ನಿಗಮಕ್ಕೆ ಅನುದಾನ ಬಿಡುಗಡೆ ಮಾಡಿ ಅದಕ್ಕ ಅಧ್ಯಕ್ಷನ ಮಾಡಾಕ ಎಲ್ಲರೂ ಪ್ಲಾನ್ ಏನೈತಿ ಇವು ಇದು ನಮ್ಮ MLA ಆತು, ಮಿನಿಸ್ಟರ್ ಆತು, ಎಲ್ಲರೂ ನಮಗ ನಮ್ಮ ಸಮುದಾಯಕ್ಕ ಈ ಸತ್ಯ ಏನೈತಿ ಅನುದಾನ ಬಿಡುಗಡೆ ಆಗತ್ತ. ಆಮೇಲೆ ಏನೈತಿ ಅದಕ್ಕೆ ಅನುದಾನ ಇದನ್ನ ಅಧ್ಯಕ್ಷನ ಮಾಡ್ತಾರೆ. ಈ ನಮ್ಗೊಂದು ನಿಗಮಕ್ಕೊಂದು ಅನುದಾನ ಬಿಡುಗಡೆ ಅಧ್ಯಕ್ಷ ಮಾಡಿದ್ರಪ್ಪ ಅಂದ್ರ ನಮ್ಮ ಸಮುದಾಯಕ್ಕೆಲ್ಲ ಅನುಕೂಲ ಆಗುತ್ತೆ, ನಮ್ಮ ಮುಂದೆ ಬರತ್ತಂತ ಪೀಳಿಗೆಗೆ ಒಂದು ಇದಾಗುತ್ತೆ, ಇದು ಶಾಶ್ವತ ಆಗುತ್ತೆ. ಇದು ಯಾರು ಮಾಡಿದ್ದಿಲ್ಲ, ನನ್ನ ನಿಗಮ ಯಾರು ಇದು ಮಾಡಿದ್ದಿಲ್ಲ. ಈ ಸತ್ಯ ಏನೈತಿ ನಿಗಮ ಆಗಿದೆ, ಆ ಅನುದಾನ ಬಿಡುಗಡೆ ಮಾಡಿ ಅದಕ್ಕೆ ಅಧ್ಯಕ್ಷನ ಮಾಡಕ ಏನೈತಿ ಆಲ್ರೆಡಿ ಈ ನಾವು ಈಗ ಒಂದ್ 2 ತಿಂಗಳ ಸತತವಾಗಿ ನಾವು ನಮ್ಮ ಮಳೆ ಜಿಲ್ಲಾಧ್ಯಕ್ಷ ಆತು, ನಮ್ಮ ತಾಲೂಕು ಅಧ್ಯಕ್ಷ ಆತು, ಎಲ್ಲರೂ ಸೇರಿ 21 ಮಂದಿಗೆ ನಾವು ಶಾಸಕರಿಗೆ ಮನವಿ ಕೊಟ್ಟಿವಿ. ಏನಂತ ಕೊಟ್ಟಿವಿ, ನಮ್ಮ ಸಮುದಾಯಕ್ಕೆ ಏನೈತಿ nadaf ಸಮುದಾಯಕ್ಕೆ ಅನುದಾನ ಬಿಡುಗಡೆ ಮಾಡಿ ಅದಕ್ಕೆ ಅಧ್ಯಕ್ಷನ ಮಾಡ್ರಿ ಅಂತಂದು ನಾವು ಮನವಿ ಕೊಟ್ಟಿವಿ. 15 ಮಂದಿ ಸಚಿವರಿಗೆ ಅವ್ರಿಗೂ ಏನೈತಿ ಅವ್ರಿಗೂ ನಾವು ಮನವಿ ಕೊಟ್ಟಿವಿ. ಅವ್ರು ಒಳ್ಳೆ ನಮ್ಗೆ ರೆಸ್ಪಾನ್ಸ್ ಮಾಡಿದಾರ. ನಾವು ನಿಮ್ ಸಮುದಾಯಕ್ಕೆ ಏನೈತಿ CM ಸಾಹೇಬ್ರಿಗೆ ಮನವೊಲಿಸಿ ಸಿಎಂ ಸಾಹೇಬ್ರಿಗೆ ಮನವೊಲಿಸಿ ನಾವು ಏನೈತಿ ನಮ್ದು ಲೆಟರ್ ಶಿಫಾರಸು ಮಾಡಿ ನಾವೇನೈತಿ ನಿಮ್ ಸಮುದಾಯಕ್ಕೆ ಅನುದಾನ ಬಿಡುಗಡೆ ಮಾಡಿ ಅದಕ್ಕೆ ಅಧ್ಯಕ್ಷ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದಾರ. ಆ ಭರವಸೆ ಮೂಲಕ ಅಲ್ಲಾನ ಫಜಲಿಂದ ಎಲ್ಲ ನಮಗೆ ನಿಗಮ ಅತಿ ಶೀಘ್ರದಲ್ಲಿ ಆಗುತ್ತೆ. ನಾವೆಲ್ಲರೂ ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡೋಣ. ನನ್ನ ಎರಡು ಮಾತು ಅರ್ಪಿಸ್ಕೊಂಡಿದ್ದು ತಮ್ಗೆ ಹೃದಯ ಧನ್ಯವಾದಗಳು.
ಬಾಂಧವರೇ, ನಮ್ಮ ಕರ್ನಾಟಕ ರಾಜ್ಯ nadaf pinjar sangha ನಮ್ಮ ಸಂಘಟನೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಅತ್ಯಂತ ಬಹಳ ದಿನಗಳಿಂದ ನಡೀತಾ ಬಂದಿದೆ. ಜಿಲ್ಲೆಯಲ್ಲಿ ಸಂಘಟನೆ ಇದೆ, ಆದ್ರೆ ಯಾವ ರೀತಿ ಇದೆ ಅಂದ್ರೆ ಆಮೆ ರೀತಿ ನಡೀತಾ ಇದೆ. ಅದರಲ್ಲೇ ಮುಧೋಳ ತಾಲೂಕಿನವರು ಸ್ವಲ್ಪ ಮುಂದೆ ಹೋಗಿ ನಮಗೂ ಬೇಕು, ನಮ್ಮ ತಾಲೂಕು ಘಟಕಕ್ಕೂ ಒಂದು ಸಮುದಾಯ ಭವನ ಇರಬೇಕು ಅಂತ ಹೇಳಿ ಕಾರಣದಿಂದ ಸಾಕಷ್ಟು ಹೋರಾಟ ತಮ್ಮದೇ ಆದ ಶೈಲಿಯಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಿ ಆಗಿದ್ದ ಶಾಸಕರು, ಸಚಿವರು, ಸರ್ಕಾರ ಯಾವುದೇ ಇರ್ಬೋದು, ಹೋಗಿ ಕಾಡಿ ಬೇಡಿ ಕೇಳಿದಾಗ ಅಲ್ಪ ಸ್ವಲ್ಪ ಅನುದಾನ ಏನೋ ಸಿಕ್ಕಿದೆ. ಅದರಲ್ಲಿ ಒಂದು ನಾವೀಗ ಇವತ್ತು ಕೂತ್ಕೊಂಡು ಈ ಕೆಲಸ, ಈ ಒಂದು ಸಭೆ ಮಾಡ್ಲಿಕ್ಕೆ ಅಥವಾ ನಮ್ಮ ಈ ಸಮುದಾಯ ಭವನಕ್ಕೆ ಶ್ರಮಿಸಿದ ಪ್ರತಿಯೊಬ್ಬರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅವರ ನಿರಂತರ ಶ್ರಮದಿಂದ ನಾವಿಲ್ಲಿ ಕೂತಿದ್ದೀವಿ. ಒಂದು ಇವತ್ತಿನ ದಿನ ಇನ್ನೂ ಇದು ಹೆಚ್ಚಿನ ಬಾಳಿಕೆಗೆ ಬರಬೇಕು, ಇನ್ನೂ ಹೆಚ್ಚಿನ ಪೂರ್ಣ ಪ್ರಮಾಣವಾಗಿ ಇದು ತಯಾರಾಗಿ ನಿಲ್ಬೇಕಂದ್ರೆ ನಮ್ಮ ಸಂಘಟನೆ ಇನ್ನೂ ಮುಖ್ಯ. ಇನ್ನು ಹೆಚ್ಚಿನ ರೀತಿಯಾಗಿ ನಮ್ಮ ಸಂಘಟನೆ ಆಗಬೇಕು. ತಾಯಿ ಮಗು ಹಾಲ್ ಕುಡಿಸ್ಬೇಕಂದ್ರೆ ಅತ್ತಾಗ ಮಾತ್ರ ಹಾಲು ಕುಡಿಸ್ತಾಳ. ಅದೇ ರೀತಿ ನಾವು ಸರ್ಕಾರಕ್ಕೆ ಕೇಳದೆ ಹೋದ್ರೆ ನಮ್ಗೆ ಏನೂ ಕೊಡೋದಿಲ್ಲ ಯಾರೂನು. ನಾವು ಯಾವ ರೀತಿ ಅಂದ್ರೆ ಸಾರಿಗೆ ನಾವು ಕರಿಬೇವು ಹಾಕ್ತಿವ್ರಿ, ಆದ್ರ ಉಣ್ಣುವಾಗ ಕರಿಬೇವನ್ ತೆಗೆದು ಇಟ್ಟು ಊಟ ಮಾಡ್ತೀವಿ. ಆ ರೀತಿ ಸರ್ಕಾರ ನಮ್ದು, ನಮ್ ಪರಿಸ್ಥಿತಿಗೆ ನಮ್ಮ ಓಟ್ಗಳು ಬೇಕು. ಆದ್ರೆ ನಾವೇನು ಕೇಳದಾಗ ಕೊಡದೆ ನಮ್ಮನ್ನ ನಿರ್ಲಕ್ಷ್ಯ ತೋರಿಸ್ತಾನೆ ಬಂದಿದ್ದಾರೆ ಪ್ರತಿಯೊಂದು ಸರ್ಕಾರವು. ಈಗ ಕೊನೆ ಸಾರಿ ಏನು ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ನಮ್ಮ ಅಭಿವೃದ್ಧಿ ನಿಗಮ ಮಂಡಳಿನ ಸ್ಥಾಪನೆ ಮಾಡಿ ಹೋದ್ರು. ಆದ್ರೆ ಯಾವುದೇ ಅನುದಾನವನ್ನು ಕೊಡ್ಲಿಲ್ಲ, ಸುಮ್ನೆ ಕನ್ನಡಿಸುವ ಕೆಲಸವನ್ನು ಮಾಡಿದ್ರು. ಆದ್ರೆ ಈಗ ನಾವು ಸತತವಾದ ಹೋರಾಟದೊಂದಿಗೆ ನಮ್ಮ ಸಮಾಜ ಏನು ಮುಂದೆ ಸಾಗ್ತಾ ಇದೆ, ಆ ಸಂಘಟನೆಗೆ ಬೆಲೆ ಕೊಟ್ಟು ಕುಲಶಾಸ್ತ್ರ ಅಧ್ಯಯನಕ್ಕೆ ನಾವು ಮನವಿ ಮಾಡಿದ್ವಿ. ಈಗ ಅತ್ಯಂತ ಸಮೀಪದಲ್ಲಿ ನಮಗೆ ಕುಲಶಾಸ್ತ್ರ ಅಧ್ಯಯನಕ್ಕೆ ಅನುದಾನ ಬಿಡುಗಡೆಯಾಗಿದೆ. ಆ ಒಂದು ಅಧ್ಯಯನ ಆದ್ರೆ ನಮ್ಮ ಕೂಲಂಕುಷಗಳ, ನಮ್ಮ ಸಮಾಜದ ಪ್ರತಿಯೊಂದು ಪರಿಸ್ಥಿತಿಯನ್ನ ಅವರು ಸರ್ಕಾರಕ್ಕೆ ನೀಡ್ತಾರೆ. ಯಾವ ಕಟ್ಟಕಡೆಯ ನಮ್ಮ ಸಮಾಜ ಬಾಂಧವನ ಸಮಸ್ಯೆಗಳೇನು, ಯಾವ ರೀತಿ ಬದುಕ್ತಿದ್ದಾನೆ, ನಾವು ಹಗ್ಗ ತಯಾರಿಕೆ, ಗಾದಿ ತಯಾರಿಕೆಯಿಂದ ಯಾವ ರೀತಿ ಆರೋಗ್ಯ ಸಮಸ್ಯೆಗಳು ನಮ್ಮಲ್ಲಿವೆ, ಮಕ್ಕಳ ವಿದ್ಯಾಭ್ಯಾಸ ಇಲ್ಲ, ಯಾವ ರೀತಿ ಕೊರತೆ ಇದೆ ಎಂಬುದನ್ನು ಅವರು ಅಧ್ಯಯನದ ಮೂಲಕ ಏನು ಸರ್ಕಾರಕ್ಕೆ ತಿಳಿಸಿದಾಗ ಇನ್ಶಾಲ್ಲ ನಮ್ಮ ರಾಜ್ಯ ಸಹಕಾರದರ್ಶಿ ಅವರು ಹೇಳಿದ ಹಾಗೆ ಮುಂದಿನ ಬಜೆಟ್ನಲ್ಲಿ ಅನುದಾನ ಮತ್ತು ನಿಗಮದ ಅಧ್ಯಕ್ಷರನ್ನು ನಮಗೆ ಕೊಡ್ಲಿ ಅಂತ ಹೇಳಿ ನಾವು ಅಲ್ಹಾನಲ್ಲಿ ಎಲ್ಲರೂ ಸೇರಿ ಪ್ರಾರ್ಥನೆ ಮಾಡೋಣ ಮತ್ತು ಇದೇ ರೀತಿ ಸಂಘಟನೆಯನ್ನು ಮುಂದುವರಿಸೋಣ. ಮತ್ತು.